ಹಾಯ್ ಆಲ್, ಈ ವಿಡಿಯೋದಲ್ಲಿ ಪ್ರಾಕ್ಟಿನ್ ಸಿರಪ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಸಿರಪ್ನ ಏಕೆ ಯೂಸ್ ಮಾಡ್ತಾರಂದರೆ ವೇರಿಯಸ್ ಅಲರ್ಜಿಕ್ ಕಂಡೀಷನ್ಸ್ಗೆ ಬಳಸುತ್ತಾರೆ. ಹಾಗೆ ಅಲರ್ಜಿಕ್ ರಿಯಾಕ್ಷನ್ಸ್ ಅಂದರೆ ರ್ಯಾಷಸ್, ಸ್ವೆಲ್ಲಿಂಗ್, ಈಚಿಂಗ್, ಇರಿಟೇಷನ್ಗೆ ಈ ಸಿರಪ್ನ ಬಳಸುತ್ತಾರೆ. ಹಾಗೆ ಅಲರ್ಜಿಕ್ ಕಂಡೀಷನ್ಸ್ ಮೂಗಿನಲ್ಲಿ ಉಸಿರಾಟದ ತೊಂದರೆ, ಸೀನುವಿಕೆ, ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುವುದು, ರೇನಿ ನೋಸ್, ಈಚಿಂಗ್ ಈ ಸಿಂಪ್ಟಮ್ಸ್ನ ಕಡಿಮೆ ಮಾಡಲು ಈ ಸಿರಪ್ನ ಬಳಸುತ್ತಾರೆ. ಹಾಗೆ ಅಪಿಟೈಟ್ ಸ್ಟಿಮ್ಯುಲೆಂಟ್ಗೂ ಕೂಡ ಈ ಸಿರಪ್ನ ಬಳಸುತ್ತಾರೆ. ಅಂದರೆ ಹಸಿವನ್ನು ಹೆಚ್ಚಿಸಲು ಈ ಸಿರಪ್ನ ಬಳಸುತ್ತಾರೆ. ಈ ಸಿರಪ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ನಿಮ್ಮ ಡಾಕ್ಟರ್ಸ್ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಡೋಸ್ ಮತ್ತು ಡ್ಯೂರೇಷನ್ನ ಅಡ್ವೈಸ್ ಮಾಡುತ್ತಾರೆ. ನಿಮಗೆ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡಿದ ಹಾಗೆ ಈ ಸಿರಪ್ನ ತೆಗೆದುಕೊಳ್ಳಿ. ಅಥವಾ ಡೈಲಿ 2 ಟೈಮ್ಸ್ ಊಟ ಆದ ನಂತರ ಮಾರ್ನಿಂಗ್ ಮತ್ತು ನೈಟ್ ಈ ಸಿರಪ್ನ ತೆಗೆದುಕೊಳ್ಳಿ. ಅಥವಾ ನಿಮಗೆ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡಿದ ಹಾಗೆ ಈ ಸಿರಪ್ನ ಯೂಸ್ ಮಾಡಿ. ಈ syrup ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಇದರಲ್ಲಿ ಸೈಪ್ರೋಹೆಪ್ಟಾಡೈನ್ ಎಂಬ ಆ್ಯಂಟಿಹಿಸ್ಟಮೈನ್ medicine ಇದೆ. ಇದು ಅಲರ್ಜಿಗೆ ಕಾರಣವಾಗುವಂಥ ಕೆಮಿಕಲ್ ಮೆಸೆಂಜರ್ಸ್ನ ಬ್ಲಾಕ್ ಮಾಡಲು ಸಹಾಯ ಮಾಡುತ್ತದೆ. ಈ ಸಿರಪ್ನ ಸೈಡ್ ಎಫೆಕ್ಟ್ಸ್ ಹೆಡೇಕ್, ಡೈಸಿನೆಸ್ ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ಈ syrup ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಸಿರಪ್ನ ಸೇಫ್ಟಿ ಅಡ್ವೈಸ್: ಈ ಸಿರಪ್ನಲ್ಲಿರುವಂಥ ಮೆಡಿಸಿನ್ಸ್ದಿಂದ ನಿಮಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ದರೆ ಈ ಸಿರಪ್ನ ಯೂಸ್ ಮಾಡಬಾರದು. ಈ ಸಿರಪ್ನ ಅಪ್ಸೆಟ್ ಸ್ಟಮಕ್ದಿಂದ ತೆಗೆದುಕೊಳ್ಳಬಾರದು. ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಈ ಸಿರಪ್ನ ಯೂಸ್ ಮಾಡಬಾರದು ಮತ್ತು ಲಾಂಗ್ ಟರ್ಮ್ ಆಗಿಯೂ ಕೂಡ ಯೂಸ್ ಮಾಡಬಾರದು. Kidney, liver, heart related problems ಇದ್ದವರಿಗೆ ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಈ ಸಿರಪ್ನ ಯೂಸ್ ಮಾಡಿ. Pregnancy planning, breast feeding ವುಮೆನ್ಸ್ಗೆ ಈ syrup ಸೇಫ್ ಆಗಿರುವುದರಿಂದ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ. ಮತ್ತು ಯಾವುದೇ medicine ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.